ಸ್ನೇಹಿತರೆ, ನಾನಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಾಡುವಂತಹ ಮುಂಡಿಗಡ್ಡೆಯ ಮೇಲಾರವನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಗಳ ಮನೆ ಪಡಾರಿಗೆ ಈ ಗಡ್ಡೆಯನ್ನು ಪಿದಮಲೆಯ ಗೋವಿಂದಣ್ಣ ಮತ್ತು ಸುಮನಾ ಅವರ ಮನೆಯಿಂದ ತಂದಿದ್ದಾಗಿತ್ತು. ಇವರ ಮನೆಯಲ್ಲಿ ಮಾಡುವ ಬಾಳೆಹಣ್ಣಿನ ಹಲ್ವದ ವಿಡಿಯೋವನ್ನು ನಿಮ್ಮೆಲ್ಲರೊಡನೆ ಹಂಚಿಕೊಂಡಿದ್ದೆ. ಹಾಗೆಯೇ ಇವರ ಮನೆಯಲ್ಲಿ ಬೆಳೆಯುವಂತಹ ಈ ಮುಂಡಿಗಡ್ಡೆಯು ಯಾವ ರೀತಿಯಾಗಿರುತ್ತದೆ ಅಂತ ನೋಡೋಣ ಬನ್ನಿ. ನೋಡಲು ಕೆಸುವಿನ ಗಿಡದಂತೆ ಕಂಡರೂ ಇದರ ಎಲೆಯನ್ನು ಅಡುಗೆಗೆ ಉಪಯೋಗಿಸುವುದಿಲ್ಲ. ಬೇಸಿಗೆಯಲ್ಲಿ ಬಾಳೆ ಎಲೆಯ ಬದಲು ಇದರ ಮೇಲೆ ಹಪ್ಪಳ, ಸಂಡಿಗೆ ಇತ್ಯಾದಿಗಳನ್ನು ಒಣಗಿಸಬಹುದು. ಹಾಗೆಯೇ ಇದರ ಗಡ್ಡೆಯು ತುಂಬ ದೊಡ್ಡದಾಗಿರುವುದರಿಂದ ಹಲವಾರು ಜನರು ಸೇರುವ ಅಡುಗೆಗೆ ಹೆಚ್ಚಾಗಿ ಕಿತ್ತು ಉಪಯೋಗಿಸುತ್ತಾರೆ. ಈ ಗಡ್ಡೆಯನ್ನು ಕೀಳದೆ ಹಾಗೆಯೇ ಬಿಟ್ಟರೆ ಎರಡು ಮೂರು ವರ್ಷಗಳಲ್ಲಿ ದೊಡ್ಡದಾದ ಗಡ್ಡೆಯು ಬರುತ್ತದೆ. ಪ್ರತಿ ವರ್ಷ ಕೀಳುತ್ತಿದ್ದರೆ ಸ್ವಲ್ಪ ಚಿಕ್ಕದಾದ ಗಡ್ಡೆಯಾಗಿರುತ್ತದೆ. ಹಾಗೆಯೇ ಇದನ್ನು ಗಡ್ಡೆಯನ್ನು ಕಿತ್ತ ಕೂಡಲೇ ಅಡುಗೆ ಮಾಡುವ ಬದಲು ಒಂದೆರಡು ದಿನ ಅವುಗಳನ್ನು ಒಣಗಿಸಿ ಉಪಯೋಗಿಸಿದರೆ ಬಾಯಿ ತುರಿಕೆ ಬರುವುದು ತುಂಬ ಕಡಿಮೆ ಆಗುತ್ತದೆ ಅಂತ ಸುಪ್ರಸಿದ್ಧ ಪಾಕಪ್ರವೀಣ ಸುರೇಶ್ ಅಣ್ಣ ಹೇಳಿದರೆ, ಮುಂಡಿಗಡ್ಡೆಯ ಗಿಡವನ್ನು ಯಾವ ರೀತಿಯಾಗಿ ನೆಡಬೇಕು ಅಂತ ರಮೇಶ್ ಅಣ್ಣ ಅವರು ತಿಳಿಸಿಕೊಟ್ಟರು. ಈ ಗಿಡದ ಗಡ್ಡೆಯನ್ನು ಕಿತ್ತ ನಂತರ ಗಿಡದ ಭಾಗದಲ್ಲಿ ಇರುವಂತಹ ಸ್ವಲ್ಪ ಗಡ್ಡೆಯನ್ನು ಇಟ್ಟು ಭೂಮಿಯೊಳಗೆ ನೆಟ್ಟರೆ ಒಂದು ವರ್ಷದಲ್ಲಿ ಗಿಡವು ಚೆನ್ನಾಗಿ ಬಲಿತು ಗಡ್ಡೆಯನ್ನು ಕೀಳಲು ಬರುತ್ತದೆ. ನೋಡಿ, ಈ ರೀತಿಯಾಗಿ ಗಿಡವನ್ನು ಕತ್ತರಿಸಿ ಭೂಮಿಯ ಒಳಗಡೆ ನೆಡಬೇಕು. ಇದರ ಗಡ್ಡೆಯು ದೊಡ್ಡದಾಗಿರುವುದರಿಂದ ಹಲವಾರು ಜನರ ಅಡುಗೆಗೆ ಉಪಯೋಗಿಸಬಹುದು. ನಾನಿಲ್ಲಿ ಐವತ್ತು ಅರವತ್ತು ಜನರಿಗೆ ಈ ಗಡ್ಡೆಯನ್ನು ಉಪಯೋಗಿಸಿ ಮೇಲಾರ ಮಾಡಿದ ವಿಡಿಯೋವನ್ನು ಹಂಚಿಕೊಳ್ತಾ ಇದ್ದೀನಿ. ನೋಡಿ, ಈ ಗಡ್ಡೆಯ ಸಿಪ್ಪೆಯು ಸ್ವಲ್ಪ ಒಣಗಿದ ನಂತರ ಈ ರೀತಿಯಾಗಿ ಕತ್ತರಿಸಿ ಅದರ ಸಿಪ್ಪೆಯನ್ನು ದಪ್ಪನಾಗಿ ತೆಗೆದು ಒಳಗಿನ ಭಾಗವನ್ನು ಹೋಳುಗಳನ್ನಾಗಿ ಕತ್ತರಿಸಿಕೊಳ್ಳಬೇಕು. ಪಂಜಿಗುಡ್ಡೆ ಅತ್ತೆ ಮತ್ತು ಶಂಕರಿ ಅತ್ತೆಯವರ ಕೈಚಳಕದಲ್ಲಿ ಈ ಹೋಳುಗಳು ಒಂದೇ ಸಮನಾದ ಹೋಳುಗಳಾಗಿ ಬಂದಿವೆ ನೋಡಿ. ಕೆಲವರಿಗೆ ಕೈ ತುರಿಸುವುದಾದರೆ ಹೋಳುಗಳನ್ನು ಕತ್ತರಿಸುವಾಗ ಒದ್ದೆ ಕೈ ಇರಬಾರದು ಮತ್ತು ಕತ್ತರಿಸಿದ ನಂತರ ಕೈಯನ್ನು ಒರೆಸಿಕೊಂಡರೆ ಕೈ ತುರಿಸುವುದಿಲ್ಲ. ಇದನ್ನು ಸಮನಾಗಿ ಹೋಳುಗಳನ್ನಾಗಿ ಕತ್ತರಿಸಿದ ನಂತರ ನೀರಿನಲ್ಲಿ ಹಾಕಿ ಚೆನ್ನಾಗಿ ತೊಳೆಯುವಾಗ ಸೌಟನ್ನು ಉಪಯೋಗಿಸಿಕೊಳ್ಳಬಹುದು. ನೋಡಿ, ಇದರ ಸಿಪ್ಪೆಯನ್ನು ಈ ರೀತಿಯಾಗಿ ದಪ್ಪನಾಗಿ ತೆಗೆದು ಮಧ್ಯದ ಭಾಗವನ್ನು ಮಾತ್ರ ಹೋಳುಗಳನ್ನಾಗಿ ಕತ್ತರಿಸಿಕೊಳ್ಳಬೇಕು. ನೋಡಿ, ಇದೊಂದು ಹಸಿರು ಹುಳವು ಹಸಿರು ಎಲೆಯನ್ನು ತನ್ನ ಆಹಾರವನ್ನಾಗಿ ಯಾವ ರೀತಿಯಾಗಿ ತಿಂತಾ ಇದೆ ಅಂತ ನೋಡಬಹುದು. ಈ ಹೋಳುಗಳಿಗೆ ನೀರನ್ನು ಹಾಕಿ ಪಾತ್ರೆಯೊಂದರಲ್ಲಿ ಬೇಯಲು ಇಟ್ಟವಾಗ ಚೆನ್ನಾಗಿ ಬೇಯಲಿಲ್ಲವೆಂದು ಇದನ್ನು ಕುಕ್ಕರ್ ಪಾತ್ರೆಗೆ ವರ್ಗಾಯಿಸಿ ಹೋಳುಗಳನ್ನು ಬೇಯಲು ಇಟ್ಟಾಯಿತು. ಕುಕ್ಕರ್ ಪಾತ್ರೆಯಲ್ಲಿ ಮೂರ್ನಾಲ್ಕು ಸೀಟಿ ಆದ ನಂತರ ಹೋಳುಗಳನ್ನು ತೆಗೆದವಾಗ ಹೋಳುಗಳು ಚೆನ್ನಾಗಿ ಯಾವ ರೀತಿಯಾಗಿ ಬೆಂದಿದೆ ಅಂತ ನೋಡಬಹುದು. ಈ ರೀತಿಯಾಗಿ ಮೆತ್ತಗೆ ಬೆಂದ ನಂತರ ಇದಕ್ಕೆ ಹಸಿಮೆಣಸನ್ನು ಹಾಕಿ ಇನ್ನೊಮ್ಮೆ ಬೇಯಲು ಇಡಬೇಕು. ಜಾಸ್ತಿ ಪ್ರಮಾಣದಲ್ಲಿ ಇರೋದರಿಂದ ಎರಡು ಮೂರು ಹಸಿಮೆಣಸನ್ನು ಹಾಕಬೇಕಾಗುತ್ತದೆ. ನಂತರ ಇದಕ್ಕೆ ಹಸಿ ತೆಂಗಿನ ತುರಿಯನ್ನು ತುರಿದು ರುಬ್ಬಿಕೊಳ್ಳಬೇಕು. ತೆಂಗಿನ ತುರಿಯನ್ನು ಈ ರೀತಿಯಾಗಿ ದಪ್ಪನಾಗಿ ರುಬ್ಬಿಕೊಳ್ಳಬೇಕು. ಬೇಯುತ್ತಿರುವ ಹೋಳಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಮಜ್ಜಿಗೆಯನ್ನು ಹಾಕಬೇಕಲ್ವ?
ಹಾಂ, ಮಜ್ಜಿಗೆ.
ಹ್ಞೂ ನೋಡಿ ಸತೀಶಣ್ಣ ಮಾಡೋ ಹಾಂ ಹ್ಞೂ ದಪ್ಪ ಮಜ್ಜಿಗೆಯನ್ನು ಹಾಕೋದು.
ದಪ್ಪ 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 ಮಜ್ಜಿಗೆ. ಮಜ್ಜಿಗೆ ಹುಳಿ ಹುಳಿ ಹಾಕಿ ಅದು. ಹಾಗೆ
ನುಣ್ಣಗೆ ಅರ್ಧ ಕಾಯಿ, ತೆಂಗಿನಕಾಯಿ.
ಕಾಯಿ ಅರಪು.
ಹ್ಞೂ ಕಾಯಿ ಅರಪ್ಪು.
ಹಾಂ, ಹಸಿ ಆದರೆ ಒಳ್ಳೆಯದು, ಹಸಿ ತೆಂಗಿನಕಾಯಿ.
ಹಾಂ, ಹಸಿ ತೆಂಗಿನಕಾಯಿ ಆದರೆ ಒಳ್ಳೆಯದಲ್ಲ. ಹ್ಞೂ
ಅದಕ್ಕೆ ಇನ್ನು ಸೇರಿಸಿ ಬೇಕಾದಷ್ಟು ಹದ ಬರಿಸೋದು.
ದಪ್ಪ ಎಷ್ಟು ಬೇಕು ನೋಡಿ ನೀರನ್ನು ಹಾಕಿದ್ರೆ ಆಯ್ತು.
ದಪ್ಪ, ಹಾಂ, ಅಷ್ಟು. ಹಾಂ,
ಆಮೇಲೆ ಒಂದು ಒಗ್ಗರಣೆ
ಮತ್ತೊಂದು ಒಗ್ಗರಣೆ ರಜೆ ಹೊತ್ತಿದ್ದು ಎಲ್ಲ ಒಟ್ಟಿಗೆ ಹಾಕುತ್ತೇನೆ.
ಅಲ್ಲ, ಆಗಲಿ ಆಗಲಿ.
ಹ್ಞೂ, ಕಾಣ್ತಾ?
ಈ ರೀತಿಯಾಗಿ ಬರಬೇಕಲ್ವ?
ಹಾಂ, ಸರಿ ಸರಿ.
ಹಾಂ. ಬೆಂದ ಹೋಳಿಗೆ ರುಬ್ಬಿದ ತೆಂಗಿನಕಾಯಿಯ ಮಿಶ್ರಣ ಮತ್ತು ಮಜ್ಜಿಗೆಯನ್ನು ಹಾಕಿದ ನಂತರ ಈ ರೀತಿಯಾಗಿ ಗುಳ್ಳೆ ಗುಳ್ಳೆ ಬಂದು ಕುದಿ ಬರುವ ಮೊದಲೇ ಉರಿಯನ್ನು ಆರಿಸಬೇಕು. ನಂತರ ಇದಕ್ಕೆ ಒಂದು ಒಳ್ಳೆಯ ಒಗ್ಗರಣೆಯನ್ನು ಕೊಡಬೇಕು. ಇದು ಎರಡು ಮೂರು ಒಗ್ಗರಣೆಗೆ ಏನಲ್ಲ ಇದು?
ಎಲ್ಲ
ಅದೇ ಒಟ್ಟಿಗೆ ಒಂದು ಒಗ್ಗರಣೆ
ಇನ್ನು ಪಲ್ಯಕ್ಕೆ ಅದಕ್ಕೆ ಉದ್ದಿನ ಬೇಳೆ ಹಾಕುದು.
ಮಾಡ್ಕೊಂಡು ಒಂದೇ ಒಗ್ಗರಣೆ ಮಾಡಿ ಅದೆಲ್ಲ ಪಾಲು ಮಾಡಿ ಹಾಕೋದು ಕಡೆಗೆ.
ಒಂದೊಂದಕ್ಕೆ ಒಗ್ಗರಣೆಯಲ್ಲಿ. ಹ್ಞೂ,
ತೆಂಗಿನ ಎಣ್ಣೆಗೆ ಸಾಸಿವೆ, ಒಣಮೆಣಸು, ಕರಿಬೇವಿನ ಒಗ್ಗರಣೆಯನ್ನು ತಯಾರಿಸಿ ಇಟ್ಟುಕೊಂಡು ಈ ಮಜ್ಜಿಗೆ ಹುಳಿಗೆ ಹಾಕಿದರೆ ರುಚಿಯಾದ ಮುಂಡಿಗಡ್ಡೆಯ ಮೇಲಾರ ಅಥವಾ ಮಜ್ಜಿಗೆ ಹುಳಿಯು ಸವಿಯಲು ಸಿದ್ಧವಾಗುತ್ತದೆ. ಇದೇ ಒಗ್ಗರಣೆ ಕಡೆ ಅದಕ್ಕೆ ಹಾಕೋದಲ್ದ ಆರಿದ ಮೇಲೆ.
ಹಾಂ, ಇದಕ್ಕೆ ಕಡೆಗೆ ಒಂಚೂರು ಒಗ್ಗರಣೆ.
ಹಾಂ ಹ್ಞೂ ಹಾಕಿ. ಪಾಕಪ್ರವೀಣ ಸುರೇಶಣ್ಣ ತಯಾರಿಸಿದ ಈ ಮುಂಡಿಗಡ್ಡೆಯ ಮಜ್ಜಿಗೆ ಹುಳಿಯು ಎಲ್ಲರಿಗೂ ಖುಷಿಯನ್ನು ಕೊಟ್ಟಿತು. ಹಾಗಾಗಿ ನಿಮ್ಮೊಡನೆಯೂ ಹಂಚಿಕೊಂಡೆ. ಸುರೇ ಸುರೇಶಣ್ಣ ತಯಾರಿಸಿದ ಈ ಮಜ್ಜಿಗೆ ಹುಳಿ ಅಥವಾ ಮೇಲಾರದ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.